ಎಲ್ರಿಗೂ ಒಂದು ಪುಟ್ಟ ವಿಡಿಯೋ ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾಳೆ father's day ಅಲ್ವಾ? father's day ಅಂತೇಳಿದರೆ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟ ತಂದೆ ಅಂತೇಳಿದರೆ, ಹುಡುಗರಿಗೂ ಸಹ ಇಷ್ಟ ಇದೆ. ನೀವು ಫಾದರ್ಸ್ ಡೇಗೆ ಅಂದರೆ ತಂದೆಯವರಿಗೆ ಒಂದು ಹೆಲ್ಪ್ ಆಗುವ ಹಾಗೆ, ಅವರಿಗೊಂದು ಖುಷಿ ಆಗುವ ಹಾಗೆ ಒಂದು ಇದನ್ನು ನೀವು ಮಾಡ್ಬೋದು. ಅಂದರೆ ಅವರು ನೋಡಿ ಎಷ್ಟು ವರ್ಷದ ತನಕ ಒಂದು ಜವಾಬ್ದಾರಿಯನ್ನು ತಗೊಂಡು ಫ್ಯಾಮಿಲಿಯನ್ನು ಮೇಂಟೈನ್ ಮಾಡಿಕೊಂಡು ಇರ್ತಾರೆ. ಅವ್ರ ಬಗ್ಗೆ ಅವರು ಯೋಚನೆ ಮಾಡೋದು ಸ್ವಲ್ಪ ಕಮ್ಮಿ ಅಂತ ಹೇಳ್ತೀನಿ ನಾನು. ಅಪ್ಪಂದಿರ ಬಗ್ಗೆ ಹೇಳ್ತೇನೆ, ಅವ್ರ ಬಗ್ಗೆ ಅವ್ರು ಕಮ್ಮಿ ಯೋಚನೆ ಮಾಡೋದು, ಮನೆ ಬಗ್ಗೆ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರಲ್ವ. ಇದೊಂದು ನಮಗೆ ಸದ ಒಂದು ಒಂದು ಇದು father's day ಬರುವಾಗ ಅವರಿಗೆ ಒಂದು ಏನಾದರೂ ಒಂದು ಸರ್ಪ್ರೈಸ್ ಮಾಡುವಂಥದ್ದು. ನಾನು ಹೇಳುದಂತ ಹೇಳಿದರೆ, ಒಂದು ಅವರಿಗೆ ಒಂದು ಏಜ್ ಆಗ್ತಾ ಇರುವಾಗ ಕೆಲವೊಂದು ನಾವು ಅವರಿಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಕೆಲವೊಂದು ಟೆಸ್ಟ್ ಎಲ್ಲ ಮಾಡಿಸೋದು ತುಂಬ ಅಗತ್ಯ ಅಂತೇಳಿ ಅನ್ ಅಂದ್ಕೊಳ್ತೇನೆ ನಾನು. ಯಾಕಂದರೆ ಅವ್ರ ಬಗ್ಗೆ ಅವರು ಯಾವತ್ತೂ ಕೇರ್ ತಗೊಂಡೇ ಇರುವುದಿಲ್ಲ. ಇದೊಂದು ಮಾಡಿದರೆ ತುಂಬ ಅವರಿಗೆ ಒಂದು ಖುಷಿ ಸಹ ಆಗ್ಬೋದು. ಅಂದರೆ ನಮ್ಮ ಮಕ್ಕಳು ನಮ್ಮ ಬಗ್ಗೆ ಒಂದು ಆರೋಗ್ಯದ ಬಗ್ಗೆ ತುಂಬ ಕೇರ್ ತಗೊಳ್ತಾರೆ ಅಂತೇಳಿ ಒಂದು ಖುಷಿ ಆಗ್ಬೋದಲ್ವಾ. ಅವರು ತನಗಾಗಿ ಏನನ್ನು ಸಹ ಒಂದು ಇದೇ ಮಾಡೋದಿಲ್ಲ ಅಲ್ವಾ. ಕೇವಲ ಒಂದು ತನ್ನ ಸಂಸಾರ, ತನ್ನ ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು, ಹಾಗೆ ಕಷ್ಟಪಟ್ಟು ದುಡಿತಾರೆ. ಸಂಸಾರನಲ್ಲಿ ಏನಾದರೂ ಒಂದು ಏನೋ ಒಂದು ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ದುಡಿತಾ ಇರ್ತಾರೆ. ಆಮೇಲೆ ಮಕ್ಕಳಿಗೊಂದು ಒಳ್ಳೆ ಎಜುಕೇಷನ್ ಕೊಡಬೇಕಂತೇಳಿ, ಒಂದು ಅವರನ್ನೊಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳನ್ನಾಗಿ ಬೆಳೆಸ್ಬೇಕಂತೇಳಿ, ಅಂದರೆ ಪ್ರತಿ ವರ್ಷ ಅಂದರೆ ಪ್ರತಿದಿನ ಅವರು ದುಡಿತಾನೇ ಇರ್ತಾರೆ. ಪ್ರತಿ ವರ್ಷ ಒಂದು ಜೂನ್ ಹದಿನೈದು ಅಂತ ಹೇಳುವಾಗ ಅಪ್ಪಂದಿರ ದಿನಾಚರಣೆ ಬರ್ತದಲ್ವ. ಹಾಗಾಗಿ ನಾನು ಹೇಳೋದು, ನಿಮ್ಗೆ ಯಾರಿಗಾದರೂ ಇದು ಇಷ್ಟ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಈ ಥರ ಒಂದು ನೀವು ಮಾಡ್ಕೊಳ್ಬೋದು. ಅಂದರೆ ಅವರನ್ನು ಒಂದು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಒಂದು ಚೆಕಪ್ ಮಾಡಿಸೋದು, ಆ ಥರ ಎಲ್ಲ ಮಾಡ್ಕೊಳ್ಬೋದು. ಮೇನ್ ಅಂತೇಳಿದರೆ ಒಂದು ಶುಗರ್ ಟೆಸ್ಟ್, ಅಂದರೆ ಸಕ್ಕರೆ ಕಾಯಿಲೆ, ಅದರ ಬಗ್ಗೆ ಎಲ್ಲ ನೀವು ತಿಳ್ಕೊಳ್ಬೋದು. ಅವರಿಗೆ ಕರ್ಕೊಂಡೋಗಿ ಅದರ ಅದು ಉಂಟಾ ಇಲ್ವಾ ಅಂತೇಳಿ ನೋಡ್ಕೊಳ್ಬೋದು. ಅದಿದ್ದರೆ ಸಹ ಅದನ್ನು ಯಾವ ಥರ ಕಂಟ್ರೋಲ್ ಮಾಡ್ಕೊಳ್ಬೋದು ಅನ್ನೋದು ಸಹ ಅವರಿಗೆ ತಿಳಿಸಿ ಹೇಳ್ಬೋದಲ್ವ. ಅಂದರೆ ಬರೋಕ್ಕಿಂತ ಮೊದಲೇ ನಾವು ಅದನ್ನೆಲ್ಲ ಟೆಸ್ಟ್ ಮಾಡಿಸ್ತಾ ಇದ್ದರೆ ತುಂಬ ಒಳ್ಳೆಯದು. ಆಮೇಲೆ ಲಿಪಿಡ್ ಪ್ರೊಫೈಲ್ ಪರೀಕ್ಷೆ ಸಹ ಅದೊಂದು ಸಹ ಮಾಡ್ತಾರಲ್ವ. ಇದು ಕೊಲೆಸ್ಟ್ರಾಲ್ ಇದು ಟೆಸ್ಟ್. ಇದು ಇದು ಅಂದರೆ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಎಷ್ಟಿದೆ ಅಂತೇಳಿ ಅದನ್ನು ತಿಳ್ಕೊಳ್ಳುವಂಥದ್ದು. ಅಂದರೆ ಡಾಕ್ಟ್ರನವರೇ ಹೇಳ್ತಾರೆ, ಒಂದು ಮಿಡ್ಲ್ ಏಜ್ ಆಗುವಾಗ ಆರು ತಿಂಗಳಿಗೊಮ್ಮೆ ಇದನ್ನು ಟೆಸ್ಟ್ ಮಾಡಿಸ್ಕೊಳ್ಬೇಕಂತೇಳಿ ಅದನ್ನೊಂದು ಮಾಡಿಸ್ಬೋದು. ಇನ್ನೊಂದು ಅಂತೇಳಿದರೆ ಲಿವರ್ ಟೆಸ್ಟ್ ಮಾಡಿಸ್ಬೋದು. ಇದು ಟೆಸ್ಟ್ ಮಾಡಿಸ್ತಾ ಇದ್ದರೆ ಅದು ಹಾನಿ ಆಗೋದು ಮೊದಲೇ ಗೊತ್ತಾಗ್ತದಲ್ವ, ಅದನ್ನು ನೀವು ಟೆಸ್ಟ್ ಮಾಡಿಸ್ಬೋದು. ನಂತರ ಬಿ ಪಿ ಟೆಸ್ಟ್ ಮಾಡಿಸ್ಬೋದು. ಅಂದರೆ ರಕ್ತದೊತ್ತಡ ಜಾಸ್ತಿ ಇದ್ದರೆ ಕಮ್ಮಿ ಇದ್ದರೆ ಸಹ ಗೊತ್ತಾಗ್ತದಲ್ವ. ಹಾಗೆಯೇ ಇದು ಸಹ ಮೇನ್ ಅಂತ ಹೇಳಿದರೆ ಪ್ರಾಸ್ಟೇಟ್, ಅದು ಒಂದು ಸಂಬಂಧಿತ ಅದಕ್ಕೆ ರಿಲೇಟೆಡ್ ಆಗಿ ಒಂದು ಪರೀಕ್ಷೆ ಮಾಡ್ತಾರೆ, ಅದನ್ನು ಸಹ ನೀವು ಮಾಡಿಸ್ಬೋದು. ಅಂದರೆ ಇದು ಗಂಡಸರಲ್ಲಿ ಜಾಸ್ತಿಯಾಗಿ ಬರ್ತದೆ ಇದು.
ಇದು ಸಹ ನೀವು ಮೊದಲೇ ಇದನ್ನೆಲ್ಲ ಟೆಸ್ಟ್ ಮಾಡಿಸ್ತಾ ಇದ್ದರೆ ಒಳ್ಳೆಯದು. ಆಮೇಲೆ ಇದು ಕಾರ್ಡಿಯಾಕಿದು ಸಿ ಟಿ ಸ್ಕ್ಯಾನ್, ಈ ಇದು ಸಹ ಒಂದು ಒಳ್ಳೆಯದು ಟೆಸ್ಟ್. ಹೃದಯದು ಒಂದು ರಕ್ತನಾಳಗಳ ಪರೀಕ್ಷೆ ಇದೆಲ್ಲ, ಇದು ಸಹ ನೀವು ಮಾಡಿಸ್ಬೋದು. ನೋಡಿದ್ರಲ್ಲ, ಈ father's day ಗೆ ನಾನು ಹೇಳೋದು ಅಂತ ಹೇಳಿದರೆ, ನಿಮಗೆ ಆದರೆ ಇಂಥದ್ದೆಲ್ಲ ಒಂದು ಟೆಸ್ಟ್ ನೀವು ಮಾಡಿಸಿ ತಂದೆಯವರನ್ನು ಕರ್ಕೊಂಡು ಹೋಗಿ. ಈ ಪುಟ್ಟ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದು ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆದಷ್ಟು ಶೇರ್ ಮಾಡಿ. Happy father's day. ಯಾಕಂತ ಹೇಳಿದರೆ ತಂದೆ ಇಲ್ಲದಿದ್ದವರಿಗೆ ಆ ನೋವು ಗೊತ್ತಿದೆ ಏನಂತೇಳಿ. ತಂದೆ ತಾಯಿ ಇರುವಾಗಲೇ ಅವರನ್ನು ಒಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ನೋಡೋದಕ್ಕೆ thank you.